Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸೇ ಆಯಿತು ಅನಿಸುತ್ತೆ ವ್ಲಾಗ್ ಅಪ್ಲೋಡ್ ಮಾಡಿ. ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಟೈಮ್ ಸಿಗ್ತಾ ಇರಲಿಲ್ಲ. ಈಗ ಎಲ್ಲ ಕೆಲಸ ಮುಗ್ದಿದೆ. ಸೊ ಇನ್ಮೇಲಾದರೂ ಕಂಟಿನ್ಯೂಸ್ ಆಗಿ ವ್ಲಾಗ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಸೊ ನನ್ನ ಮಗಳ ಜೊತೆ ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನೀವಿಲ್ಲಿ ನೋಡ್ತಾ ಇರೋ ಹಾಗೆ ಇದು ಬಂದು ನನ್ನ ಮಗಳ ಸೇವಿಂಗ್ಸು. ಅವಳು ಉಂಡಿನ ಕಟ್ ಮಾಡಿಬಿಟ್ಟು ಅದರಲ್ಲಿ ಎಷ್ಟು ದುಡ್ಡಿದೆ ಅಂತ ಎಣಿಸ್ತಾ ಇದ್ದಾಳೆ. Because Varamahalakshmi ಹಬ್ಬಕ್ಕೆ ಇದರಲ್ಲೇ ಸೀರೆ ತರೋಣ ಅಂತ ಹೇಳ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಏನು ಮಗಳೇ ಅದು?
ಅದಕ್ಕೋಸ್ಕರ ಅವಳದೇ ಸ್ಪಾನ್ಸರ್ ಇವತ್ತು.
ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಹೌದಾ ಮಗಳೇ, ನಿನ್ನ ಕಡೆಯಿಂದನೇ ಇದು ಸ್ಪಾನ್ಸರು? ನನಗಲ್ವಾ? ಸರಿ ಆಯ್ತು, ನನಗೇನು ಬೇಡ ಬಿಡು. ಚೇಂಜು ಹಾಕ್ಬಿಟ್ಟಿದ್ಯಾ ಚಿನ್ನಿ ಅದ್ರೊಳಕ್ಕೆ? ಅಮ್ಮ ಬಿಡು, ನೀನು ಮಗುನೇ.
ಇದ್ರೊಳಗೆ ಯಾಕಮ್ಮ ಚಿಲ್ಲರೆ ಪಚ್ಚರ
ಚೇಂಜ್ ಎಲ್ಲ ಅದಕ್ಕೆ ಹಾಕ್ಬಿಡು.
ಬಟ್ಲಿಗೆ ಅವತ್ತು ಹಾಕ್ಬಿಟ್ಟು ಲಕ್ಷ್ಮಿ ಮುಂದೆ ಇಕ್ಕನ ಇಕ್ಕಮ್ಮ. ಇದ್ರೊಳಗಡೆ ಚೇಂಜ್ ಎಲ್ಲ ಇದ್ರೊಳಗೆ ಹಾಕಮ್ಮ.
ಸೊ ಇದು ಬಂದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ, ಅಂದರೆ ಗುರುವಾರ ಯಾವ್ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಹೂವು ಎಲ್ಲ ನಾವು ಮಾರ್ಕೆಟಿಂದ ತರಿಸಿದ್ವಿ. ಸೊ ಅದನ್ನೆಲ್ಲ ಬಾಡಬಾರ್ದು ಅಂತ ಹೇಳ್ಬಿಟ್ಟು ನೀರಲ್ಲಿ ಹಾಕಿ ಇಟ್ಟಿದ್ದೀವಿ, ಫ್ರೆಶ್ ಆಗಿರಲಿ ಅಂದ್ಬಿಟ್ಟು. ಪ್ರತಿ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೇಲೇ ರವೆ ಉಂಡೆನ ರೆಡಿ ಮಾಡ್ಕೊತೀನಿ. ಸ್ವಲ್ಪನೇ ರೆಡಿ ಮಾಡ್ಕೊತೀನಿ, ಏನಕ್ಕಂದರೆ ಜಾಸ್ತಿ ಯಾರೂ ತಿನ್ನಲ್ವಲ್ಲ, ಸುಮ್ಮನೆ ದೇವ್ರ ಮುಂದೆ ಎಡೆಗಿಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ರವೆ ಉಂಡೆನ ರೆಡಿ ಮಾಡ್ಕೊತಾ ಇದ್ದೀನಿ. ಹೂವು ಎಲ್ಲ ಕಟ್ಟಿಟ್ಟಿದ್ದೆ ಆಗಲೇ, ಸ್ವಲ್ಪ ದೇವ್ರ ಫೋಟೋಕ್ಕೆ ಹಾಕೋಕ್ಕೆ ಹೂ ಕಟ್ಟಿಟ್ಟಿದ್ದೆ. ಬಿಡಿ ಹೂವು ಎಲ್ಲ ಸ್ವಲ್ಪ ಡೆಕೋರೇಷನಿಗೆ ಬೇಕಾಗಿತ್ತು ಅಂತ ಎತ್ತಿಟ್ಟಿದ್ವಿ. ಇದು ಬಂದು ಅಮ್ಮಾರ ಮನೇಲೇ ಬೆಳೆದಿತ್ತು ಸೇವಂತಿಗೆ ಹೂವು. ರೋಸ್ ಮಾತ್ರ ಮತ್ತು ಈ ಕಟ್ಟಿರೋ ಹೂಗಳನ್ನ ಮಾತ್ರ ನಾವು ತೊಗೊಂಡು ಬಂದ್ವಿ ಮಾರ್ಕೆಟಿಂದ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲನೂ ಒದ್ದೆ ಬಟ್ಟೆಲಿ ನೆನೆಸಿ ಎತ್ತಿಟ್ಟಿದ್ದೀನಿ. ಏನಕ್ಕಂದರೆ ಎಲ್ಲ ಫ್ರೆಶ್ ಆಗಿರಬೇಕಲ್ವ, ಬಾಡೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ತೆಂಗಿನಕಾಯಿ, ಕೊಬ್ಬರಿ, ಎಲೆ ಎಲ್ಲನೂ ನೀಟಾಗಿ ಎಲ್ಲ ಒಂದು ಕಡೆ ಜೋಡಿಸಿ ಎತ್ತಿಟ್ಟಿದ್ದೆ. ಇದು ಬಂದು ನನ್ನ ಹಸ್ಬೆಂಡು ಯಾವ ಥರ ಡೆಕೋರೇಷನ್ ಮಾಡಬೇಕು ಅಂತ ಐಡಿಯಾ ನಾವು ಫಸ್ಟೇ ಇತ್ತು. ಏನಕ್ಕಂದರೆ ನಾವು ಈ ಸಲಿಗೆ ಬಂದರೆ ಮೂರನೇ ವರ್ಷದಿಂದನೂ ಬಾಳೆ ದಿಂಡಲ್ಲೇ ಡೆಕೋರೇಟ್ ಮಾಡ್ತಾ ಇದ್ದೀವಿ. ಈ ಸಲನೂ ಮೂರನೇ ಸಲಿನೂ ಬಾಳೆ ದಿಂಡಲ್ಲೇ ಡೆಕೋರೇಟ್ ಮಾಡೋಣ ಅಂತ ಮೈಂಡ್ ಸೆಟ್ ಆಗಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು.
ನಾವು ಪ್ರತಿ ವರ್ಷವೂ ಅಷ್ಟೇ ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆಲ್ಲ ನೆಲ ಮನೆ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲನೂ ರೆಡಿ ಮಾಡ್ಕೊಂಡಿರ್ತೀವಿ. ಸ್ನಾನ ಎಲ್ಲ ಮುಗಿಸಿ ದೇವ್ರದ್ದು ಹಿಂದಿಂದು ಬ್ಯಾಕ್ ಡೆಕೋರೇಷನ್ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಫಸ್ಟೇ ಪ್ಲ್ಯಾನ್ ಆಗಿರುತ್ತೆ. ಸೊ ಅದ್ರ ಪ್ರಕಾರ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಏನಿರುತ್ತೆ ಅಂದರೆ ಒಂದು ಈ ಥರ ಪ್ರಾಪರ್ಟಿಲಿ ಮಾಡೋಣ ಅಂತ ಇರುತ್ತೆ ಅಷ್ಟೇ. ಯಾವ ಥರ ಡಿಸೈನ್ ಬೇಕು ಅನ್ನೋದೆಲ್ಲ ಅದೆಲ್ಲ ಲಾಸ್ಟ್ ಔಟ್ಪುಟ್ ಯಾವ ಥರ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನೋಡೋವಷ್ಟು ಸುಲಭ ಅಂತೂ ಇಲ್ಲವೇ ಇಲ್ಲ, ಅದು ತುಂಬಾ ಕಷ್ಟ ಆಗುತ್ತೆ. ಒಂದು ಆರೂವರೆಗೆ ಸ್ಟಾರ್ಟ್ ಮಾಡಿದ್ರೆ ನಾವು ಈ ಡೆಕೋರೇಷನ್ ಎಲ್ಲ ಮಾಡೋಕ್ಕೆ ಡೆಕೋರೇಷನ್ ಬ್ಯಾಕ್ ಡ್ರಾಪ್ ಡೆಕೋರೇಷನ್ಗೆ ಒಂದು ಹನ್ನೆರಡುವರೆ ಒಂದು ಗಂಟೆ ಟೈಮ್ ಹಿಡಿಸುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಬಾಳೆ ದಿಂಡಲ್ಲಿ ಯಾವ ಥರ ಡೆಕೋರೇಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಫುಲ್ಲು ಡೀಟೇಲಾಗಿ ಕ್ಲಿಪ್ಪಿಂಗ್ನ ತೊಗೊಂಡಿಲ್ಲ ನಾನು, ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ ಅಂತ ಹೇಳ್ಬಿಟ್ಟು ಅಲ್ಲಲ್ಲೇ ಒಂದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಬ್ಯಾಕ್ ಡ್ರಾಪ್ ಡೆಕೋರೇಷನ್ಗೆ ನಾವು ಯೂಸ್ ಮಾಡಿರೋದು ಬಾಳೆಕಂದು, ದೊಡ್ಡ ಬಾಳೆಕಂದಾಗಿರೋದ್ರಿಂದ ಜಾಸ್ತಿ ಏನು ಹಿಂಸೆ ಆಗೋದಿಲ್ಲ. ಚಿಕ್ಕ ಚಿಕ್ಕದು ಮೊಳೆ ಇರುತ್ತಲ್ವ, ಚಿಕ್ಕದಾದರೂ ಯೂಸ್ ಮಾಡ್ಬೋದು. ಒಂದು ಮೀಡಿಯಮ್ ಸೈಜ್ ಮೊಳೆನಾದರೂ ಅಷ್ಟೇ ಸುಮ್ಮನೆ ಚುಚ್ತಾ ಹೋದರೆ ಅದು ಫಿಟ್ಟಾಗಿ ಕೂತ್ಕೊಳ್ಳುತ್ತೆ, ತುಂಬ ಕಷ್ಟ ಏನಾಗೋದಿಲ್ಲ. ಈ ಮಣೆ ಸ್ವಲ್ಪ ಉದ್ದ ಆಯಿತು ಅನಿಸ್ತು, ನಾವು ಡೆಕೋರೇಷನ್ಗೆ ಆಗಲೇ ರೆಡಿ ಮಾಡಿಬಿಟ್ಟಿದ್ವಿ. ದೇವ್ರನ್ನ ಕೂರ್ಸೋಕ್ಕೆ ಸ್ವಲ್ಪ ಮೇಲ್ ಬರುತ್ತೆ ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡ್ಕೊಂಡ್ವಿ ಮಣೆನೇ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ನಾವು ಯಾವ ಥರ ಅಡ್ಜಸ್ಟ್ ಮಾಡಬೇಕು ಅಂತ ನಾವು ಯೋಚನೆ ಮಾಡಬೇಕಾಗಿತ್ತು ಫಸ್ಟೇ. ಸೊ ಅದಕ್ಕೋಸ್ಕರ ಅದೊಂದು ಸ್ವಲ್ಪ ಕಟ್ ಮಾಡ್ಕೊಂಡ್ವಿ. ಮತ್ತು ಅವರೆಲ್ಲ ಹೂವು ಎಲ್ಲ ಕಟ್ಬಿಟ್ಟು ಕೊಡ್ತಾಯಿದ್ರು. ನಾನು ಅದು ಚಿಕ್ಕದೆಲ್ಲ ಗುಂಡ್ಪಿನ್ ಇರುತ್ತಲ್ವ, ಅದರಲ್ಲೆಲ್ಲ ಒಂದೊಂದೇ ಹೂವನ್ನ ಪೋಣಿಸ್ಬೇಕು. ಸೊ ಸಖತ್ತು ಕಷ್ಟ ಅಂತಲೇ ಹೇಳ್ತೀನಿ ನಾನು ನೋಡೋಕ್ಕೋದ್ರೆ. ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದೊಂದೇ ಹೂವನ್ನ ಅದನ್ನು ಪೋಣಿಸೋದು, ಪೋಣಿಸೋದಕ್ಕಿಂತ ಗುಂಡ್ಪಿನ್ನ ಹೂವಲ್ಲಿ ಪೋಣಿಸೋದಿರುತ್ತಲ್ಲ, ಕೈಯೆಲ್ಲ ನೋವು ಬಂದುಬಿಡುತ್ತೆ. ಆದರೆ ನಮಗೆ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಡೆಕೋರೇಷನ್ ಮಾತ್ರ ಇದೇ ಥರ ಮಾಡಬೇಕು ಅನ್ನೋ ಕಾನ್ಸೆಪ್ಟು ನಾವು ಒಂದು ಎರಡು ಮೂರು ತಿಂಗಳು ಮುಂಚೆನೇ ಯೋಚನೆ ಮಾಡಿರ್ತೀವಿ. ಏನೇ ಆಗಲಿ ಪರವಾಗಿಲ್ಲ, ಒಂದು ದಿವಸ ನಿದ್ದೆಗೆಟ್ಟರೂ ಪರವಾಗಿಲ್ಲ, ಇದೇ ಥರನೇ ರೆಡಿ ಮಾಡಬೇಕು ಅನ್ನೋದಿರುತ್ತೆ. ಸೊ ಒಂದು ಹನ್ನೆರಡುವರೆ ಅಷ್ಟೊತ್ತಿಗೆಲ್ಲ ಡೆಕೋರೇಷನ್ ಮುಗೀತು. ಒಂದು ಒಂದು ಅವರ್ ಮಲ್ಕೊಂಡಿದ್ವಿ ನಾವು. ಆಮೇಲೆ ಎದ್ದು ತಿರ್ಗಾ ಮತ್ತೆ ಎಲ್ಲ ಸ್ನಾನ ಮಾಡಿ ನೆಲ ಮನೆ ಎಲ್ಲ ಒರೆಸಿ ಈಗ ದೇವ್ರಿಗೆ ಕಳಶ, ಸೀರೆ ಉಡ್ಸೋದು ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಟೈಮು ನಾವು ಸೀರೆ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದು ತ್ರೀ ತರ್ಟಿನೇ ಆಗಿತ್ತು ಅನಿಸುತ್ತೆ. ನಾನು ಎಲ್ಲ ದೇವ್ರ ಮುಂದೆ ಇಡೋಕ್ಕೆ ತಟ್ಟೆಗಳಿಗೆ ಹಣ್ಣು ಹೂವು ಎಲ್ಲ ರೆಡಿ ಮಾಡಿಬಿಟ್ಟು ಇಟ್ಟಿದ್ದೆ. ನನ್ನ ಹಸ್ಬೆಂಡ್ ಅಷ್ಟೊತ್ತಿಗೆ ಸೀರೆ ಉಡ್ಸೋಕ್ಕೆ ನಾನೆಲ್ಲ ರೆಡಿ ಮಾಡಿಕೊಟ್ಟೆ, ಅವ್ರು ಅದನ್ನೆಲ್ಲ ಕಟ್ತಾ ಇದ್ದಾರೆ. ಸೊ ಅವರು ತುಂಬ ಚೆನ್ನಾಗೇ ಮಾಡ್ತಾರೆ. ದೇವ್ರ ವಿಷಯದಲ್ಲಂತೂ ಕೇಳಲೇಬೇಡಿ, ನೀವು ಹಿಂದಿನ ವ್ಲಾಗ್ಸ್ಗಳಲ್ಲೆಲ್ಲ ನೋಡ್ಬೋದು ಅವ್ರು ಎಷ್ಟು ನೀಟಾಗಿ ದೇವ್ರ ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಫೈನಲ್ ಡೆಕೋರೇಷನ್ ಈ ಥರ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಟೈಮ್ ಬಂದು ಆರು ಗಂಟೆ, ಆರು ಗಂಟೆ ಅಷ್ಟೊತ್ತಿಗೆ ನೋಡಿ ಈ ಥರ ರೆಡಿ ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಾವು ಸ್ಯಾರಿನೂ ಅಷ್ಟೇ ಅದಕ್ಕೆ ಡೆಕೋರೇಷನ್ಗೆ ಯಾವ ಥರ ಮ್ಯಾಚ್ ಆಗಿತ್ತು ಅಂದರೆ ನಾವು ಇಮ್ಯಾಜಿನ್ ಸಹ ಮಾಡಿರಲಿಲ್ಲ ಈ ಥರನೇ ಬರುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ರೆಡಿ ಮಾಡಿದ್ವಿ, ನೋಡ್ತಾ ಇರ್ಬೋದು ನೀವಿಲ್ಲಿ. ಫಸ್ಟು ನನ್ನ ಹಸ್ಬೆಂಡು ದೇವ್ರ ಮನೆಯನ್ನೆಲ್ಲ ನೀಟಾಗಿ ರೆಡಿ ಮಾಡಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಬಿಟ್ಟಿದ್ರು. ಆಮೇಲೆ ದೇವ್ರಿಗೆ ಸೀರೆ ಎಲ್ಲ ಉಡಿಸಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿ ಮಾಡ್ಕೊಂಡ್ವಿ.
ಒಂದೇನೆಂದರೆ ಟೈಮ್ ಬಂದು ಆರೂವರೆಯಿಂದ ಎಂಟೂವರೆವರೆಗೂ ಚೆನ್ನಾಗಿದೆ ಪೂಜೆ ಮಾಡೋಕ್ಕೆ ಅಂತ ಇತ್ತು. ಸೊ ನಾವು ನೈವೇದ್ಯಕ್ಕೆ ಸ್ವಲ್ಪ ಶಾವಿಗೆ ಪಾಯಸ ಮಾಡಿಬಿಟ್ಟು ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ಒಂದು ಆರು ಗಂಟೆ ಆಯಿತು. ನಾನು ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿ ರೆಡಿ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ರಂಗೋಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಟೈಮು ಒಂದು ಆರು ಗಂಟೆ ಅಥವಾ ಐದು ಮುಕ್ಕಾಲು ಅನಿಸುತ್ತೆ. ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ನೀಟಾಗಿ ಮ ತುಳಸಿ ಕಟ್ಟೆ ಹತ್ರ ಎಲ್ಲ ರಂಗೋಲಿ ಹಾಕಿ, ಹೊಸ್ಲಿಗೆಲ್ಲ ರಂಗೋಲಿ ಹಾಕಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ರಂಗೋಲಿ ಹಾಕಿದ್ದೀನಿ ಅಂತ. ನಾನು ತುಳಸಿ ಕಟ್ಟೆ ಹತ್ರ ಎಲ್ಲ ಸಾಮಾನ್ಯವಾಗಿ ರಂಗೋಲಿ ಹಾಕ್ತಾ ಇರಲಿಲ್ಲ, ಬಟ್ ಇವತ್ತೇನೋ ಗೊತ್ತಿಲ್ಲ ಎಲ್ಲ ಕಡೆ ರಂಗೋಲಿ ಹಾಕಬೇಕು, ಪೂಜೆ ಮಾಡಬೇಕು ಅಂತ ಅನ್ನಿಸ್ತು. ಏನಕ್ಕಂದರೆ ಅದು ಗೇಟ್ ತೆಗೆದ ತಕ್ಷಣ ಹಾಳಾಗ್ಬಿಡ್ತಾಯಿತ್ತು, ಅದಕ್ಕೋಸ್ಕರ ರಂಗೋಲಿ ಅಲ್ಲಿ ಬಿಡ್ತಾ ಇರಲಿಲ್ಲ ನಾನು. ಆದರೆ ಅಲ್ಲಿ ಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೈನಲ್ ಆಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ನೀವು ಅನ್ಕೊಬೋದು ಹಬ್ಬ ಆದಮೇಲೆ ಶುಭಾಶಯಗಳನ್ನ ಹೇಳ್ತಾ ಇದ್ದೀರಾ ಅಂತ. ಈ ತಿಂಗಳು ಪೂರ್ತಿ ಶ್ರಾವಣ ಇರೋದ್ರಿಂದ ಈ ತಿಂಗಳಲ್ಲಿ ಇನ್ನೂ ಬರೋ ಶುಕ್ರವಾರಗಳಲ್ಲೂ ಲಕ್ಷ್ಮಿ ಕೂರಿಸೋರು ಇರ್ತಾರೆ. ಸೊ ಅವ್ರಿಗೂ ಈ ಡೆಕೋರೇಷನ್ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಷ್ಟೇ ಟೈಮ್ಸ್ ಇಲ್ಲದೇ ಇಲ್ಲದಿರೋ ಕಾರಣ, ಟೈಮ್ ಇದ್ದಿದ್ದರೆ ಸ್ವಲ್ಪ ಬೇಗನೆ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಮುಂದೆ ಹಬ್ಬ ಮಾಡೋರ್ಗಾದರೂ ಹೆಲ್ಪ್ ಆಗಬಹುದೇನೋ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾವು ಫಸ್ಟು ಗರಿಕೆ ಗಣಪತಿನ ಮಾಡ್ತೀವಲ್ವ ಸಗಣಿಯಲ್ಲಿ, ಅದನ್ನು ತಂದಿಟ್ಬಿಟ್ಟು ಫಸ್ಟು ಅದಕ್ಕೂ ಪೂಜೆ ಮಾಡಿ ಆಮೇಲೆ ವರಮಹಾಲಕ್ಷ್ಮಿಗೆ ಪೂಜೆ ಮಾಡಿ ಮನೆ ದೇವ್ರಿಗೂ ಪೂಜೆ ಮಾಡಿದ್ವಿ. ಸೊ ನೋಡ್ತಾ ಇರ್ಬೋದು ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಇದು ಒಂದು ನಮ್ಮ ಹಬ್ಬದ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ.